ಹಾಯ್, ನಮಸ್ಕಾರ ಎಲ್ರಿಗೂ. ಯಾರ್ಯಾರು ನೋಡ್ತಿದ್ದೀರಾ ನನ್ನ ವೀಡಿಯೋ, ದಯವಿಟ್ಟು ಒಂದು ಲೈಕ್ ಮಾಡಿ. ಹೆಚ್ಚು ಲೈಕ್ ಬಂದರೆ ನನಗೂ ಖುಷಿ ಆಗುತ್ತೆ, ಹೆಚ್ಚು ವಿಡಿಯೋ ಮಾಡೋಕ್ಕೆ ತುಂಬ ಪ್ರೋತ್ಸಾಹ ಆಗುತ್ತೆ. ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಗೆ ಒಂದು ಹಂಡ್ರೆಡ್ ಲೈಕ್ ಎಕ್ಸ್ಪೆಕ್ಟ್ ಮಾಡ್ತೀನಿ. ದಯವಿಟ್ಟು ಮರಿದೆ ನನ್ನ ವಿಡಿಯೋಗೆ ಲೈಕ್ ಮಾಡಿ. ಅಯ್ಯೋ ಅಯ್ಯೋ, ಈ ತೊಡಗಾಲಿ ನಮ್ಮ ಮನೆ ತೊಡೆಯೋಕೆ ಬಂದವಳೆ ಅನಿಸ್ತದೆ. ಒಂದೂವರೆ ಸಾವಿರ ಕುಕ್ಕರ ಬ್ಲಾಸ್ಟ್ ಮಾಡಿಬಿಟ್ಟಲ್ಲಪ್ಪ. ತಂದ್ಕೊಡ್ದವ್ರು ಆಗೋದು, ಒಂದೂವರೆ ಸಾವಿರ ಉಳ್ಕೊಳ್ಳೋದು. ಇವಳು ಮಾತು ಕೇಳ್ತೀನಲ್ಲ ನಾನು. ಥೂ, ಅಂದಾಗ್ಲೆಲ್ಲ ಮನೆ ತುಂಬ ಅಂಡು ಮಾಡಿದವಳೆ. ಏನ್ ಥೂ, ಇವಳಿಗಿಂತ ನಮ್ಮ ಅಣ್ಣನ ಮಗಳೇ ಹೊಸೆ. ಅವಳು ಬೇಡ ಸ್ಟೈಲ್ ಮಾಡ್ತಾಳೆ, ಮನೇಲಿ ಮಾಡ್ಕೋದಾಳ ಅಂತ ನಾನು ಬೇಡ ಅಂದರೆ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚಾಗಿ ಸಿಕ್ಕವಳೆ ಅವಳು. ಹಿಂಗಂತ ಗೊತ್ತಾಗಿದ್ರೆ ನನ್ನ ಮಗ ಈ ಥರ ಮಾಡ್ತಾನೆ ಅಂದಿದ್ರೆ ಅವಳನ್ನ ಗಂಟಾಕುವೆ, ಅದಾರ ನೋಡ್ಕೊಳ್ಳೋದು ನಮ್ಮ ಅತ್ತೆ ಅಂತ. ಇವಳು ಕಡ್ಕ ಬಂದವನೆಲ್ಲ ನಮ್ಮ ಜೀವ ತಿನ್ನಕ್ಕೆ ಇಲ್ಲಿ. ಏ ಥೂ, ನಂಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ. ಇನ್ನ ಅವನೊಂದು ಟೆನ್ಷನ್ ಕೊಡ್ತಾಳೆ. ಓಹೋ ಹೋ, ಯಾರಪ್ಪ ಇವನು?
ಎಲ್ಲ ಮೀ ಎಲ್ಲ ನನ್ನ ಮಗ ಬೇವರ್ಸಿ ಬಡ್ಡಿ ಆಯ್ದ ಅರೆ ಇಲ್ಲ, ನಾ ಕತ್ತರ್ಸಾಕ್ತೀನಿ.
ನಿನ್ನ ಮಕ್ ಬೆಂಕಿ ಯಾಕ? ಓಹೋ, ಇವತ್ತು ನೆನಪಾಯ್ತಾ ಮನೆ ದಾರಿ ನಿನಗೆ? ಇಲ್ಲಿ ಯಾರ್ಯಾರು ಅಂತ ಬಂದಿದ್ದೀಲಿ? ಕೈಯಲ್ಲಿ ಬಾಟ್ಲಿ ಇದ್ದಂಗೆ. ಥೂ, ನಿಮ್ಮ ಜನ್ಮಕ್ಕೆ ಉದ್ಧಾರ ಆದಿರ ನೀವು. ಹೋಗು. ಇಷ್ಟು ದಿನ ಎಲ್ಲಿ ಸಾಯಕ್ ಹೋಗಿದೆ, ಇವತ್ತು ಮಗ ಇಲ್ಲ ಅನ್ಕ ಬಂದಿದ್ಯಲ್ಲ. ಇದ್ನೇನ್ ಮನೆ ಅನ್ಕೊಂಡಿದ್ಯಾ, ಇನ್ನೇನ್ ಅನ್ಕೊಂಡಿದ್ದಿ? ತಿಂಗಳು ಒಂದ್ಸಲ, ಎರಡು ತಿಂಗಳು ಒಂದ್ಸಲ ಮನೆ ಬರಕ್ಕೆ? ಥೂ, ನನ್ನ ನಾಟ್ಗಳು ನನ್ನ ನಾಚಿಕೆ ಹಾಕಿಲ್ವಾ ನಿನ್ಗೆ? ಹೋಗೋದು ಹೋಗಿದ್ದಿ, ತೊಡೆದೋಗುವೆ, ಯಾಕೆ ಬಂದಿದ್ದಿ? ನೀನ್ ಬಂದಿಲ್ಲ ಅಂತ ಊರಲ್ಲಿ ಬೆಳ್ಕರಿತಲ್ವಾ, ಹಂಗೆ ಆಳ್ಬಿದ್ದು ತೊಡೆದೋಗುವೆ. ಇಲ್ಲಿಗೆ ಯಾಕೆ ಬಂದೆ ತಿರ್ಗಾ ನಮ್ಮ ಜೀವ ತಿನ್ನಕ್ಕೆ? ಬಂದ ಇವತ್ತು ಅಳ್ಳಾಡ್ಸ್ಕೊಂಡು.
ಮುಚ್ಚಮ್ಮಿ ಸಾಕು ಬಾಯ. ಎಲ್ಲ ಅನ್ ಲೋಪರ್ ನನ್ನ ಮಗ.
ಅವನು ಎಲ್ಲಾರು ಹೋಗ್ಲಿ, ನೀನ್ ಇಲ್ಲಿ ಯಾಕೆ ಬಂದಿದ್ದಿ ಅಂತ?
ಯಾಕೆ ಅಂದ್ರೆ ನನ್ನ ಮನೆ.
ಓಹೋ, ಇವತ್ತು ನಿನ್ ಮನೆ ಅಂತ ಜ್ಞಾಪನಕ್ಕೆ ಬತ್ತಾ? ಇಷ್ಟು ದಿನ ಯಾವಳ ಮನೆಗೆ ಹೋಗಿದೆ, ಯಾವಳ ಮನೆಗೆ ಹೋಗಿದೆ ಅಂತ. ಇವತ್ತು ಬಂದವನು ಇವತ್ತು ನನ್ನ ಮನೆ ಅನ್ಕೊಂಡು. ಹೋಗೋಗು, ಎಲ್ಗೋಗಿದೆ ಅಲ್ಲ ಸಾಯೋಗು. ಇಲ್ಲಿ ಯಾರು ಹೆಂಡತಿ ಮಕ್ಳವ್ರೆ ಅಂತ ಬಂದಿದಿ? ನೀನ್ ಕುಡ್ಕೊಂಡ್ ಕುಡ್ಕೊಂಡ್ ದೇಶ ಸುತ್ತೋಗು. ನಿನ್ಗೆ ಯಾಕೆ ಮನೆ ಮಠ ಹೆಂಡತಿ ಮಕ್ಳಲ್ಲವ? ನಿನ್ ಜನ್ಮಕ್ಕೆ ಬೆಂಕಿ ಹಾಕಾರ.
ಏಯ್ ಮುಚ್ಚು ಬಾಯ್, ಕರಿ ನನ್ನ ಮಗನ ಕತ್ತರ್ಸಾಕ್ತೀನಿ. ಮದ್ವೆ ಆಗಿದ್ದಾನ ಮದ್ವೆಯಾ?
ಓಹೋ, ಅದ್ ಗೊತ್ತಾಗ್ ಬಂದಿದ್ಯಾ?
ಗೊತ್ತಾಗದ? ಈಗ ಬಸ್ ಸ್ಟ್ಯಾಂಡ್ ತಗ ಬಸ್ ಇಳಿತೀನಿ, ನಿನ್ ಮಗ ಮದ್ವೆ ಆಗವನೆ ಕಣಪ್ಪ, ಕರ್ಕ ಬಂದ್ಬಿಟ್ಟವನೆ ಒಂದ್ ಹೆಣ್ಣ ಅಂತ ಹೇಳ್ತಾ ಕೂತವ್ರೆ ಜನ ಎಲ್ಲವ. ಹಂಗಾಗ್ಬೇಡ, ಎಷ್ಟು ಮರ್ಯಾದೆ ಹೋಗ್ಬೇಡ ನನಗೆ.
ನಿನ್ ಮರ್ಯಾದೆಗೆ ನಾನು ಅದೇ ಹೇಳ್ಬೇಕಾಯ್ತ, ಸರಿಯಾಗಿ ಬಾಯಿಗೆ ಬರ್ತದೆ. ಮರ್ಯಾದೆ ಅರ್ಥ ಗೊತ್ತಲ್ಲ ನಿನ್ಗೆ? ನಿನ್ ತೀರಿಗ್ ಬೆಂಕಿ ಹಾಕ. ಹುಟ್ ನೋಡು ಹುಟ್ಟನಿಂದ ಏನ್ ಉಳ್ದೋಗದೆ ನನ್ನಿಂದ ಅಂತ ಬಂದಿದಿ ನೀನು?
ಕರಿ ನನ್ನ ಮಗನ ಮೊದಲು ನಿನ್ ಜೊತೆ ಆಮೇಲೆ ವಿಚಾರಿಸ್ಕೊತೀನಿ. ಯಾರು ಹೇಳಿ ಕೇಳಿ ಮದ್ವೆ ಆದಂತ ಕೆಪಾಲ್ ಸೇರ್ಸೊಡಿತೀನಿ ಅವನಿಗೆ.
ಹ್ಞೂ, ಬೇಡ ಮತ್ತೆ ಹೊಡಿಬೇಡ್ವಾ? ಎಳೆ ಮಕ್ಳು ನೋಡು ಹೊಡಿಯಕ್ಕೆ. ನೀನು ಏನ್ ಅಧಿಕಾರ ಅದೆ ಅಂತ ಬಂದಿದ್ದಿಲ್ಲ ಇಲ್ಲಿ? ನೀನ್ ಯಾವನು ನನ್ನ ಮಕ್ಳಿಗೆ ಹೊಡಿಯಕ್ಕೆ? ಏನು ಇಟ್ಟು ಬಟ್ಟೆ ತಂದು ಸಾಕಿದ್ಯಾ? ಯಾವ ಹಕ್ಕು ಅಧಿಕಾರ ಅದೆ ಅಂತ ಬಂದಿದಿ ಇಲ್ಲಿ? ಓಹೋಹೋ, ಈಗಂತೆ ಮಗ ಊರು ತಿರಿಕ ನಿಂತಿದಾಗ ಜ್ಞಾನ ಇಲ್ಲ, ಮಕ್ಳು ಸಾಕ್ಬೇಕು ಮಾಡ್ಬೇಕು ಅಂತ ಅಂತಾನೆ ಮದ್ವೆಯಾ? ಇನ್ನೇನು ಇನ್ನಂತ ಅಪ್ಪನ ಕೈಲಿ ಮದುವೆ ಮಾಡಕ್ಕಾಯ್ಕಿಲ್ಲ, ಬರೀ ಕುಡ್ಕೊಂಡು ಬೀದ್ ಬೀದಿ ಸುತ್ಕಾವನೆ. ಅವ್ನು ನನಗೆ ಮದುವೆ ಮಾಡಕ್ಕಾಗದ ಅನ್ಕೊಂಡು ಕಟ್ಕೊ ಬಂದವನೆ. ಇನ್ನೇನು ಸರಿಯಾಗದೆಲ್ಲ ಮಾಡಿರೋದು. ಈ ಜನ್ಮದಲ್ಲಿ ಮಕ್ಳಿಗೆ ಮದುವೆ ಮಾಡ್ತಿದ್ದ ನೀನು. ನನ್ನ ಮಗನಿಗೆ ಗೊತ್ತು ನಮ್ಮ ಅಪ್ಪನ ಯೋಗ್ಯತೆ ಏನು ಅಂತ. ಅವ್ನು ನಂಬ್ಕೊಂಡ್ರೆ ಮದುವೆ ಗಿದ್ವೆ ಮಾಡಕ್ಕಿಲ್ಲ, ಬರೀ ದೇಶ ತಿರ್ಕೊಂಡವನೆ ಅಂತ ಕಟ್ಕೊ ಬಂದ ಅನ್ಕಂತ ಹೋಗು ಮುಚ್ಕೊಂಡು. ಏನ್ ಮದುವೆ ಮಾಡ್ಬಿಡ್ತಿದ್ದೆ ಅವನು? ಅವೆಣ್ಗೂ ಮಾಡ್ನಿಲ್ಲ, ನಾನೇ ಸಾಲ ಸೋಲ ಮಾಡಿ ಮದುವೆ ಮಾಡಿದೆ. ಮದ್ವೆ ದಿನನೂ ಕುಡ್ಕೊಂಡು ಓಡಾಡ್ತಿದೆ. ನಿನ್ ಜನ್ಮಕ್ಕೆ ನನ್ನ ಹಳೆ ಕಡ ಮಡ್ಗ. ನೀನ್ ಏನ್ಲ ಮಾತಾಡಿಲಿ? ಏನ್ ಮಾತಾಡಿ ಅಂತ ಏನ್ ಯೋಗ್ಯತೆ ಉಳ್ಸ್ಕೊಂಡಿದಿ ಅಂತ ಬಂದಿದಿ? ಸುಮ್ಮನೆ ಹುಚ್ಚು ಬಲ್ಸ್ಬೇಡ ನಮ್ಗೆ, ಮೊದ್ಲೇ ತಲೆ ಕೆಟ್ಟದೆ ಹೋಗು.
ಏನೋ ಜಾಸ್ತಿ ಮಾತಾಡ್ತಾ ಇದಿ, ಎಲ್ಲೋಗಾನೆ ನನ್ನ ಮನೆ ಇದು.
ಬಾರಿ ಕಟ್ ಸಾಕಾಗನೆ ಅವನು.
ನಮ್ಮ ಅಪ್ಪ ಕಟ್ಟಿರೋದು, ನಮ್ಮ ಅಪ್ಪನ ಮನೆ ಇರೋದು. ನೀನು ಮಗನ ಕಾಣ್ದಂಗೆ ಮದ್ವೆ ಮಾಡ್ಬಿಟ್ಟು ಈಗ ನನಗೆ ಬೋದ್ಯಾ? ಎಷ್ಟಿರ್ಬೇಡ ನಿನ್ಗೆ.
ಇರ್ಬೇಡ್ವಾ ಮತ್ತೆ ನಿನ್ಗದೇ ನನಗಿರ್ಬೇಡ್ವಾ? ಕಷ್ಟಪಟ್ಟು ಮಕ್ಳು ಸಾಕಿರೋಳು ನಾನು. ನಾನು ಯಾರಿಗಾರು ಮದುವೆ ಮಾಡ್ಕೊಳ್ತೀನಿ, ನಿನ್ಗೇನ್ಲ ನಿನ್ಗೇನಂತ, ನೀನ್ ಯಾವನಂತ?
ನೀನ್ ಯಾರು ಅಂತ ಕೇಳಕ್ ಬಂದಿದಿ?
ನಾನು ನಿನ್ ತಾಳಿ ಕಟ್ಟಿರೋ ಗಂಡ.
ಗಂಡ? ಥು, ನಾಚಿಕೆ ಹಾಕಿಲ್ವಾ ತಿರ್ಗಾ ಹಂಗನ್ನಕ್ಕೆ? ಗಂಡಾಗಿ ಏನ್ಲ ಮಾಡಿದಿ, ಏನ್ ಮಾಡಿದಿ ಅಂತ ಕಣ್ಣೀರಲ್ಲಿ ಕೈ ತೊಳ್ದೀನಿ. ಒಂದಿನಾರು ಯಾಕೆ ಅಂತ ಕೇಳಿದ್ಯಾ? ನೀ ಯೋಗ್ಯತೆಗಿಷ್ಟು ಇವತ್ತು ಬಂದಾನೆ ಅಪ್ಪ ಗಂಡ ಮಗ ಅನ್ಕೊಂಡು. ಹೋಗು ಇಷ್ಟು ದಿನ ಹೆಂಗ್ ಸುತ್ಕ ಇದ್ದೆ ಹಂಗೆ ಇರೋಕ್ ಸಾಯ ಗಂಟ ನೀನು. ನೀನ್ ಬೇರೆ ಬಂದಿದ್ದಿಲ್ಲ ತಲೆ ತಿನ್ನಕ್ಕೆ, ಈಗಿರೋ ತಲೆನೋ ಸಾಲ್ದು ಅಂತ.
ಏನು ಸುಮ್ಮನೆ ಇದ್ರೆ ಬಾಯಿಗೆ ಬಂದಂಗೆ ಮಾತಾಡಿಯ?
ಇಲ್ಲ ಮಂಗಳಾರತಿ ಮಾಡಿ ಒಳ ಕರ್ಕತ್ತಾರ ನಿನ್ನ. ಒಲ ಒಲ ದರ್ವೇಸಿ ನನ್ನ ಮಗ್ನೆ. ಇವ್ನು ಬರ್ದೋಗಿದ್ರೆ ಊರಲ್ಲಿ ಕೋಳಿಗೆ ಹೋಗ್ತಿದ್ದಿಲ್ಲ, ಬೆಳಕಾಯ್ತಿತ್ತಿಲ್ಲ. ಅದಕ್ಕೆ ಬಂದವನೆ ಕಂತ್ರಿ ನನ್ನ ಮಗ್ನೆ.
ನಾನು ಯಾಕೆ ನನ್ನ ಮನೆ ಬಿಟ್ಟು ಹೋಗಾನೆ? ಎಲ್ಲಿಗೂ ಒಯ್ಕಿಲ್ಲ ನಾನು. ಇನ್ಮೇಲೆ ನಾನು ನನ್ನ ಮನೇಲಿ ಇರ್ತೀನಿ.
ಓಹೋ, ಇವತ್ತು ಗ್ಯಾಪ್ನಾಗದೆ ನನ್ನ ಮನೆ ಅಂತ. ಇಷ್ಟು ದಿನ ಎಲ್ಲೋಗ್ತಾ ಕಣೆ, ಈಗ ಬಂದ ನನ್ನ ಮನೆ ಅನ್ಕೊಂಡು.
ನಾನು ಇನ್ಮೇಲೆ ಎಲ್ಲೂ ಒಯ್ಕಿಲ್ಲ.
ಹೋಗ್ದಾರೆ ಅವ್ನು ಮೂಲಲ್ಲಿ ಸುಮ್ ಕೂತ್ಕೋ. ಕಟ್ಕೊಂಡಿರೋ ತಪ್ಪಿಗೆ ಇಟ್ ವಯಸ್ಸು ಹಾಕ್ತೀನಿ, ಸುಮ್ಮನೆ ನಂಗೆ ತಲೆ ನೋವು ಬರ್ಸ್ಬೇಡ ನೀನು.
ಹೋ, ನಾನು ಮಾತಾಡೋ ನಿಂಗೆ ತಲೆನೋವು. ಅವ್ವ ಮಗ ಸೇರ್ಕೊಂಡು ನಾಟಕ ಆಡ್ತಾ ಇದ್ದೀರಾ. ಎಲ್ಲ ಅವಳಿನ ಸೊಸೆ ಕಾರಿ.
ಕೇ ಯಾಕಪ್ಪ ಯಾಕೆ ತಲೆ ತಿರ್ಗದ್ ನಿನಗೆ? ಸುಮ್ಮನೆ ಹೋಗೋದಿದ್ರೆ ಹೋಗು, ಇಲ್ಲ ಒಳಗೆ ಸುಮ್ ಬಿತ್ಕೊ ಒಂದ್ ಮೂಲೆಲಿ. ಜಾಸ್ತಿ ಮಾತು ಕಿತ್ತಾಕ್ಬೇಡ. ಮನೇಲಿ ರಂಪ ಎಳಿಸ್ಬೇಕು ಅಂತ ಬಂದಿದ್ಯಾ? ನಾವ್ ಹೆಣ್ಣು ನೋಡಿದ್ರೆ ಗಂಡನ ಮನೆ ಬಿಟ್ಬಿಟ್ಟು ತವ್ರ ಮನೆಗೆ ಬಂದು ಕುಂತದೆ. ಯಾಕಿದ್ದಳು ಕಳ್ಸದ ಏನಾರು ಮಾಡಿ ಅಂತ ಜ್ಞಾನ ಇಲ್ಲ. ಕುಡ್ಕ ಕುಡ್ಕ ತಿರುಗ್ತಾನೆ ತಿರ್ಕೆ ನನ್ ಮಗ. ಅದೇನಾರಿಗೆ ಗಂಟ್ಲಿಗೆ ಉಯ್ಕೊಂಡಿಯೋ ಕಣೆ, ಯಾವ ರೋಗವೂ ಬರೀಕಿಲ್ಲ ನಿನ್ಗೆ.
ಅದನ್ನೇ ಕಾಯ್ತಿದ್ದೀ ರೋಗ ಬರದ.
ಇಲ್ಲ ಎಲ್ಲರಿಗೂ ತಂದಾಕ್ತಾನೆಲ್ಲ, ಬದುಕಿ ಬಾಳ್ಲಿ ಅಂತೀನಿ.
ಕದ್ದು ಮುಚ್ಚಿ ಮಗನ್ ಮದುವೆ ಮಾಡ್ಬಿಟ್ಟು ನನಗೆ ಜೋರ್ ಮಾಡಿಯಾ? ಎಲ್ಲ ಆಡ್ಕತಾ ಕೂತವ್ರೆ. ನನ್ಗೊಂದು ಮಾತು ಹೇಳಿಲ್ಲ, ನನ್ಗೊಂದು ಮಾತು ಕರ್ದಿಲ್ಲ ಮದ್ವೆಗೆ. ಮಗನಿಗೆ ಮದುವೆ ಮಾಡ್ಬಿಟ್ಟು ಮನೆ ಒಳಗೆ ಕರ್ಕೊಂಡಿದ್ಯಾ?
ಹೋಗ್ ಸುಮ್ನೆ, ನಾನ್ ಮದುವೆ ಮಾಡಕ್ ಹೋಗಿದ್ ನನ್ಗೆ ಯಾವಣ್ಣೋ ಸೀಮ್ಗಿದ್ದರೊಳಗೆ ಕರ್ಕ ಬಂದ ಅನ್ಕಂತೆ.
ಓಹೋ, ಹಂಗ ವಿಷ್ಯ. ಚೆನ್ನಾಗಿ ಕಲ್ಸಿದಿ ಬಿಡು ಮಗನಿಗೆ ಬುದ್ಧಿಯ. ನನ್ ಮಗ ನನ್ ಮಗ ಅಂತಿದೆ.
ಅಯ್ಯಯ್ಯ ಹೋಗು, ಯಾರು ಮಾಡ್ಬಾರ್ದೇನ್ ಮಾಡಿಲ್ಲ. ಸುಮ್ಮನೆ ಬೊಗಳು ಬೇಡ, ಬೀದಿ ನಿಂತ್ಕೊಂಡು ಹೋಗಿ ಬಿತ್ಕೋಗು. ಇಲ್ಲ ನನ್ನ ಕಣ್ಣು ಕಣ್ಣಂಗೆ ಕಡ್ದೋಗು. ನನಗೆ ಗೊತ್ತಿರೋ ಕಾಪಿಗೆ ನಾಲ್ಕು ಬಿಟ್ಟನ್ ನಿನಗೆ.
ಏನ ನನ್ಗೆ ಹೊಡ್ದ್ಯಾ ಗಂಡನ್ಗೆ?
ನೀನು ಯಾವ ಸೀಮೆ ಗಂಡಲ್ಲ ನನಗೆ, ಲೆಕ್ಕಕ್ಕೂ ಇಲ್ಲ ಪುಕ್ಕಕ್ಕೂ ಇಲ್ಲ ನನಗೆ ನೀನು. ಏನು ಕಟ್ಕೊಂಡಿರೋ ತಪ್ಪಿಗೆ ಒಂದು ತಿಟ್ಟಾಕ್ತೀನಿ ಅಷ್ಟೇ. ನೀನು ಒಪ್ ಚಲಾಯ್ಸಕ್ ಬರ್ಬೇಡ, ನೀನು ಇಲ್ಲಿ ಹೋಗು. ಮನೇಲಿ ಸೊಸೆ ಅವಳೆ ಮರ್ಯಾದಿಂದ ಇರು. ಇವನೇನು ಹಿಂಗೆ ಅಂತ ಅವ್ನ ಅವಳ ಕೈಲಿ ಉಗಿಸ್ಕೋಬೇಡ. ಹೆಂಡತಿ ಮಕ್ಳು ಎಲ್ಲರ ಕೈಲಿ ಉಗಿಸ್ಕೊಂಡಿದ್ದಿ, ಸೊಸೆ ಕೈಲಿ ಉಗಿಸ್ಕೋಬೇಡ. ಬಾಯಿ ಮುಚ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರೋದ್ ಕಲಿ. ಇಷ್ಟು ದಿನ ನಮಗೆಲ್ಲ ಕಾಟ ಕೊಟ್ಟಿದ್ದು ಸಾಕು. ನಮ್ಗೇನೋ ಕರ್ಮ, ನಿನ್ನ ಆಟ ನಾಟಕಗಳೆಲ್ಲ ಸಹಿಸ್ಕೊ ಬಂದೀವಿ. ಬಂದವಳು ಸಹಿಸ್ಕೊತಾಳೆ ಅನ್ಕೊಬಿಟ್ಟಿದ್ಯಾ? ಸುಮ್ಮನೆ ಮರ್ಯಾದಿಂದ ಇರೋದ್ ಕಲಿ. ಅತ್ತೆ ಎಲ್ಲಾನು ಕ್ಲೀನ್ ಮಾಡಿದೀನಿ.
ಓಹೋ, ಇವಳೆಯಾ?
ನಿನ್ ಬಾಯಿಗೆ. ಅತ್ತೆ ಯಾರ್ಯಾರು? ನಿಮ್ಮ ಮಾವ ಕಣವ, ನಿಮ್ಮ ಮಾವ. ಇವ್ರಾ?
ಹಾ, ನಾನೇಯ. ನೀನೇ ಸೊಸೆ?
ಹೌ ಮುಚ್ಕೊಂಡ್ ನಿಂತ್ಕೋ. ಯಪ್ಪ ಇವ್ರೇ ನಿಂಗವ್ರೆ. ಓಲೆ ಆಯ್ತು, ಅದೇನ್ ಮಾಡೋಗು.
ನೋಡು, ಮಾವ ಅಂತ ಮಾತಾಡ್ಸಳ.
ಯಾಕುಡ್ದಲ್ಲಿ ಹೊಡಿತೀನಿ ಮಗನೇ ನಿನಗೆ. ಏನ್ ಕೇಡ್ ಬಂದಿರೋದು ನಿನಗೆ? ಏನ್ ಅನ್ಕೊಳಕಿಲ್ಲ? ನಮ್ಗೆ ಹೆಂಗ್ ಮಾತಾಡ್ತಿದ್ದಿ, ನಮ್ ಜೊತೆಲಿ ಹಂಗೆ ಮಾತಾಡ್ಬೇಕು ಅನ್ಕೊಂಡಿದ್ಯಾ? ಅವರು ಅನ್ಸ್ಕೊತಾರೆ ಅನ್ಕೋಬೇಡ. ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಏನ್ ಮಾಡಿ ನಿನ್ ಮರ್ಯಾದೆ ಮೂರ್ ಕಾಸು ರಾಜ ಹಾಕ್ಬಿಡ್ತಾಳೆ. ಏನ್ ಅನ್ಕೊಬಿಟ್ಟಿದಿ? ಮರ್ಯಾದೆ ಕೊಟ್ಟಿ ಮರ್ಯಾದೆ ತಗೊಳತ್ ಕಲಿ. ಅಂತೂ ತಿಟ್ಟು ಹಾಕ್ಸ್ಕೊಳ್ದಂಗ್ ಮಾಡ್ಕೊಂಡು ಬೇವರ್ಸಿ ನನ್ ಮಗನೇ, ಕಿತ್ತೋದ್ ನನ್ ಮಗನೇ, ಹೋಗ್ ಸುಮ್ನೆ.
ಅದಕ್ಕೆ ಅದಕ್ಕೆ ಬರೀಕಿಲ್ಲ ನಾನು ಇಲ್ಲಿಗೆ. ಒಂಚೂರು ಮರ್ಯಾದೆ ಕೊಡಕ್ಕಿಲ್ಲ. ಗಂಡನದು ಕಂಡೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಿ. ಹೋಗು, ಹೋಯ್ತೀನಿ. ಇನ್ನೊಂದು ಮದ್ವೆ ಆಯ್ತೀನಿ ಬಿಡು, ಕೇಳಕ್ ಬರ್ಬೇಡ.
ಏನ? ಓಹೋ, ಅದೊಂದು ಉಳ್ಕೊಂಡದೆ ಅವನಿಗೆ. ಹೋಗು ನೋಡಿ ಇಲ್ಲಿ ತಿರುಗಿ ಕ್ಯೂ ನಿಂತವ್ರು ನಿನ್ಗೆ ಹೆಣ್ ಕೊಡಕ್ಕೆ. ಇನ್ನೇ ಎತ್ತಿಗೆ ಬೆಂಕಿ ಹಾಕ ಮಾತಾಡಿ ನೀನು. ಹೋಗ್ ಸುಮ್ನೆ.
ಮದ್ವೆ ಆದನಂತೆ ಮದ್ವೆಯ. ಹುಡುಗರುಗಳಿಗೆ ಹೆಣ್ಣು ಸಿಗ್ತಲ್ಲ, ಇವ್ನ್ ಗಿಡ್ಕ ನಿಂತಾರ ಸಾಲ್ಗೆ ಹೆಣ್ಣು ಕೊಡ್ತೀನಂತ.
ಆಗ್ಬಿಟ್ಟು ಬರ್ತೀನಿ ನೋಡ್ಕೊ, ಅವಾಗ ಮಾತಾಡು.
ಹೋಗಪ್ಪ ಹೋಗ, ಆಗೋಗು. ನಾನೇನು ಬೇಡ ಅಂತ ಇದನ? ಹೋಗ ಆಗೋಗು, ಧಾರಾಳವಾಗಿ ಆಗೋಗು. ನಾನೇನು ಬೇಡ ಅಂದನ? ನಾನೇ ಹೇಳ್ತಾವನಿಲ್ಲ, ಇಲ್ಲಿ ಮಾತಾಡ್ತಾ ನಿಂತ್ಕೊಬೇಡ ಸುಮ್ಮನೆ.
ಓ, ನನಗೆ ಹೆಣ್ಣು ಕೊಡಕ್ಕಿಲ್ಲ ಅಂತವ, ನೋಡ್ಕೊ, ಆಗ್ಬಿಟ್ಟು ಬರ್ತೀನಿ, ಆಗ ಗೊತ್ತಾಯ್ತದೆ.
ಆಗೋಗಪ್ಪ ಆಗೋಗು. ಇಲ್ಲಿ ಏನು ಮಾತಾಡ್ತಿದಿ? ಇನ್ನೂ ಸಿವತ್ತು ಹಂಗೆ ಮಾತಾಡ್ತಿದ್ರೆ ಹಿಡ್ದಿರೋ ಬಾಟ್ಲೆಲ್ಲ ಕಿತ್ತು ಹೊಡೆದು ಕಳಿಸ್ತೀನಿ ನನಗೆ. ಇದ್ರೆ ಮನೆಯೊಳಗೆ ಒಂದು ಮೂಲೆಯಲ್ಲಿ ಬಿದ್ಕೋ, ಇಲ್ಲ ಕಡ್ದು ಹೋಯ್ತಾರು. ಸುಮ್ಮನೆ ಬ್ಯಾಡ್ದರ ಮಾತೆಲ್ಲ ಆಡ್ಬೇಡ.
ಇರ್ಲಿ ಬಿಡು, ಮಗ ಸೊಸೆ ಮಗಳು ಅನ್ಕೊಂಡು ಗಂಡನೇ ದೂರ ಆಗ್ತಿದ್ದಿ. ಇರ್ಲಿ ಇರ್ಲಿ, ಮಾಡ್ತೀನಿ.
ಏ ಓಲಾ, ಅದೇನು ಮಾಡ್ಕೋಗು.
ಬರ್ತೀನಿ ಬರ್ತೀನಿ, ಇನ್ನೊಂದೆರಡು ರೌಂಡ್ ಹಾಕೊಂಡು.
ಓಹೋ, ಈ ಕಂಡ್ರೆ ಸಾಕಾಗಿಲ್ವೇನೋ, ಹೋಗಿ ಹಂಗಾರೆ ಸಾಯೋಗು.
ಥೂ, ಒಂಚೂರು ಗಂಡ ಅನ್ನೋ ಗೌರವ ಇಲ್ಲ ಅವಳಿಗೆ. ಅದಕ್ಕೆ ಇತ್ತಾಗ ಬರೀಕಿಲ್ಲ ಮಂತೆ ನಾನು, ಇನ್ಯಾಕೆ?
ಈಗ ಬಂದವನು ಈಗ ಕಿತ್ತೋದ್ ನನ್ನ ಮಗನೇ. ಹೋಗಿ ಹಂಗೆ ಎಲ್ಲ ಸಾಯೋಗಿ, ಕಡೆಗೆ ಬರ್ಬೇಡ ಇನ್ನೊಂದ್ಸತಿ. ಹಂಗೆ ಹೊಟ್ಟೆ ಉರ್ಸೋರೆಲ್ಲವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.